ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಚಾರು ಝಾನ್ಸಿ ಮನಸ್ಸನ್ನ ಬದಲಾಯಿಸೋಕೆ ಟ್ರೈ ಮಾಡ್ತಿದ್ರೆ, ಅದ ಕಡೆ ರಾಘು ಅನಿತಾ ಮುಖವಾಡವನ್ನ ಎಲ್ಲರ ಮುಂದೆ ಕಳಚಿಟ್ಟು ಅನಿತಾಗೆ ಗುಡ್ ಬೈ ಹೇಳಿ ಅನಿತಾಗೆ ಕೈ ಕೊಟ್ಟು ಝಾನ್ಸಿನ ಮದುವೆ ಆಗುವುದಕ್ಕೆ ರೆಡಿ ಆಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೂಡ ಅನಿತಾ ವಿರುದ್ಧ ಉಗ್ರ ನರಸಿಂಹನ ಅವತಾರ ತಾಳಿರೋ ರಾಘು ಮದುವೆ ಮನೆಯಲ್ಲಿ ದೊಡ್ಡ ಹೈ ಡ್ರಾಮಾನೇ ಕ್ರಿಯೇಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ಝಾನ್ಸಿನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿದ್ದಾರೆ, ಮನಸ್ಸಲ್ಲಿ ಇಟ್ಟು ಆರಾಧಿಸ್ತಿದ್ದಾರೆ. ಆದ್ರೆ ತನ್ನ ಮನೆಯವ್ರಿಗೋಸ್ಕರ, ಪಲ್ಲವಿಗೋಸ್ಕರ ಅನಿತಾಳನ್ನ ಮದುವೆ ಆಗೋದಕ್ಕೆ ರೆಡಿ ಆಗ್ತಾರೆ. ಇಲ್ಲಿ ತನ್ನ ಗಂಡ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಇಲ್ಲಿ ಝಾನ್ಸಿ ಕೂಡ ಡಿವೋರ್ಸ್ ಕೊಟ್ಟು ರಾಘುವನ್ನ ಅನಿತಾಗೆ ತ್ಯಾಗ ಮಾಡ್ತಾರೆ. ಈತ ಕಡೆ ಝಾನ್ಸಿ ರಾಘು ಮದುವೆ ಇದೆ ಅಂತ ಗೊತ್ತಿದ್ರು ಕೂಡ ಚಾರು ಮನೆಯಲ್ಲಿದ್ದಾಳೆ. ಇಲ್ಲಿ ಆ ಒಂದು ನೋವನ್ನ ಮರೆಯೋಕೆ ಟ್ರೈ ಮಾಡ್ತಿದ್ದಾಳೆ. ಈತ ಕಡೆ ಚಾರು ಝಾನ್ಸಿಯನ್ನ ಬಂದಿದೆ, ನೋಡು ಝಾನ್ಸಿ, ನಿಜವಾಗ್ಲೂ ನಿನಗೆ ನೋವು ಆಗ್ತಿಲ್ವಾ? ರಾಘು ಇನ್ ಮುಂದೆ ನೀನು ಬದುಕಲ್ಲೇ ಇರೋದಿಲ್ಲ, ಇನ್ನು ಸಿಗೋದೇ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿದಾಗ ಇನ್ನೆಲ್ಲಿಂದ ಸಿಗ್ತಾನೆ ರಾಘು, ಮದುವೆ ಆಗ್ತದೆ ಇವತ್ತು, ಇನ್ನು ನನ್ನ ರಾಘು ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ಎಲ್ಲವೂ ಕೂಡ ಮುಗ್ದು ಮುಗ್ದು ಹೋಗಿದೆ ಅಂತ ಝಾನ್ಸಿ ಹೇಳಿದಾಗ ಈ ಕಡೆ ಚಾರು, ಏನು ಮಾತಾಡ್ತಿದ್ಯಾ ಝಾನ್ಸಿ, ಹಾಗಿದ್ರೆ ರಾಘು ಮದುವೆ ನಿಂತು ಹೋದ್ರೆ ಏನು ಮಾಡ್ತೀಯ? ರಾಘು ನೀನೇ ಬೇಕು ಅಂದ್ರೆ ಅಂದಾಗ ಖಂಡಿತ ಅದು ಯಾವುದು ಕೂಡ ಸಾಧ್ಯ ಆಗೋದಿಲ್ಲ, ರಾಘು ಮತ್ತೆ ನಂದು ಮುಗ್ದು ಹೋದ ಅಧ್ಯಾಯ ಅಂತ ಹೇಳಿ ಝಾನ್ಸಿ ಹೇಳಿದಾಗ ಈ ಕಡೆ ಚಾರು, ಹೌದಾ ಝಾನ್ಸಿ, ಹಾಗಿದ್ರೆ ನಿನ್ ಕುತ್ತಿಗೆಲಿ ಯಾಕೆ ಇನ್ನೂ ಆ ತಾಳಿ ಇದೆ ಅಂತ ಕೇಳ್ತಾರೆ. ಈ ತಾಳಿ ನಿಜಕ್ಕೂ ಕೂಡ ನನ್ನ ಪಾಲಿನ ಒಂದು ಆಸ್ತಿ ಅಂತಾನೆ ಹೇಳ್ಬೋದು. ಈ ತಾಳಿ ಕಟ್ಟೋಕ್ಕೂ ಮುನ್ನ ನಿಜಕ್ಕೂ ನಾನು ಬೇರೆಯದೇ ಝಾನ್ಸಿ ಆಗಿದೆ. ನಾನು ಇವತ್ತು ಬದಲಾದ ಝಾನ್ಸಿ ಆಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ಈ ತಾಳಿನ. ಈ ತಾಳಿಯಿಂದ ನನ್ನಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ನಾನು ಮೊದಲಿದ್ದ ಝಾನ್ಸಿ ನಿಜಕ್ಕೂ ಕೂಡ ಗಂಡಸರನ್ನ ದ್ವೇಷ ಮಾಡ್ತಿದ್ಲು, ಅದೇ ಕಾರಣಕ್ಕೆ ಮದುವೆ ಬೇಡ ಅಂತ ಹೇಳಿದ್ಲು. ಆದರೆ ಯಾವಾಗ ರಾಘುನ ಮದುವೆ ಆದ್ನು ಖಂಡಿತವಾಗ್ಲೂ ಈ ತಾಳಿ ನನ್ನ ಕುತ್ತಿಗೆಗೆ ಬಿತ್ತು. ಖಂಡಿತ ಪ್ರೀತಿ ಏನು ಎಲ್ಲವೂ ಕೂಡ ಅರ್ಥ ಆಯಿತು, ಕುಟುಂಬ ಸಂಬಂಧ ಎಲ್ಲರದ ಮಹತ್ವ ಕೂಡ ಗೊತ್ತಾಯಿತು. ಆ ಒಂದು ಕ್ಷಣ ನಾನು ಬದಲಾದೆ, ಅದಕ್ಕೆಲ್ಲ ಕಾರಣ ಈ ಒಂದು ತಾಳಿ. ಇವತ್ತು ರಾಘುಗೆ ನಾನು ಬೇಡ ಆಗಿರಬಹುದು, ಅವ್ರ ಮನೆಯವ್ರಿಗೋಸ್ಕರ ಅನಿತಾನ ಮದುವೆ ಆಗಬಹುದು, ಅವನ ಬದುಕಿಂದ ನಾನು ದೂರ ಹೋಗ್ಬೋದು. ಆದರೆ ಯಾವುದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾನು ರಾಘುವಿಂದ ದೂರ ಆಗೋದಿಲ್ಲ. ಯಾವತ್ತೂ ಕೂಡ ರಾಘು ನನ್ನ ಮನಸ್ಸಲ್ಲೇ ಇರ್ತಾನೆ. ಈ ತಾಳಿ ನನ್ನ ಕುತ್ತಿಗೆಲಿ ಇರುವುದಕ್ಕೆ ಕಾರಣನೇ ರಾಘು. ನನ್ನ ಬದುಕಲ್ಲಿ ರಾಘು ಬಿಟ್ಟು ಬೇರೆ ಯಾರೂ ಕೂಡ ಬರುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಇತ್ತ ಕಡೆ ಅನಿತಾ ಹಸಮಣೆ ಮೇಲೆ ಕೂತದ್ದಾಗಿದೆ. ಹಸಮಣೆ ಮೇಲೆ ಕೂತಿದ್ದಂತ ಅನಿತಾನ ಮದುವೆ ಆಗೋದಕ್ಕೆ ರಾಘು ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ರಾಘು ಎಂಟ್ರಿ ಎಲ್ಲರನ್ನ ಕೂಡ ಬೆಚ್ಚಿ ಬೀಳಿಸಿದೆ. Because ಇಲ್ಲಿ ಹಸುಮಣೆ ಮೇಲೆ ಬಂದು ಕೂರೋಕ್ಕಾಗ್ದಿರೋ ಪರಿಸ್ಥಿತಿಯಲ್ಲಿ ವೀಲ್ ಚೇರ್ ಮೇಲೆ ಬಂದು ಕೂತಿದ್ದಾರೆ ರಾಘು. ಯಾಕೆ ವೀಲ್ ಚೇರ್ ಮೇಲೆ ಬಂದು ಕೂತಿದ್ರ, ಆ ತಾಳಿ ಕಟ್ಟು ತನಕನಾರು ಹಸುಮಣೆ ಮೇಲೆ ಕೂತ್ಕೊಳ್ಳಿ ಅಂತ ಹೇಳಿ ಅನಿತಾ ಹೇಳಿದಾಗ, ಇಲ್ಲ ಅದು ನನ್ನಿಂದ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ನಾನು ನನ್ನ ಕಾಲಿನ ಸ್ವಾಧೀನವನ್ನ ಕಳೆದುಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ ರಾಘು. ಇತ್ತ ಕಡೆ ತರುಣ್ ಮತ್ತೆ ದೊಡ್ಡಪ್ಪ ಕೂಡ ಅದನ್ನೇ ಹೇಳ್ತಿದ್ದಾರೆ. ಈ ಒಂದು ಸತ್ಯವನ್ನ ಅರಗಿಸಿಕೊಳ್ಳಲಾಗದ ಪರಿಸ್ಥಿತಿಗೆ ಅನಿತಾ ಹೋಗಿದ್ದಾಳೆ. ಈ ಕಡೆ ರಾಮಾಚಾರಿ ಮತ್ತೆ ಮುರಾರಿ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಅಮ್ಮ ಬಂದಿದೆ, ಏನಾಯ್ತು ಅನಿತಾ ಅಂತ ಹೇಳಿ ಮಾತನಾಡಿಸ್ತಿದ್ರು. ಅನಿತಾ ಮಾತನಾಡ್ತಿಲ್ಲ. ಅದಕ್ಕೆ ಇಲ್ಲಿ ರಾಮಾಚಾರಿ ನೋಡಿ ಆ ರಾಘುಗೆ ಆಗಿರ್ತಕ್ಕಂಥ ಪರಿಸ್ಥಿತಿಯನ್ನ ನೋಡಿ ನಮಗೆ ಆಘಾತವಾಗಿದೆ, ಅಂಥದ್ರಲ್ಲಿ ಮದುವೆ ಆಗ್ಬೇಕಾಗಿರೋ ಹುಡುಗಿ ಅವಳಿಗೂ ಕೂಡ ಆಘಾತ ಆಗಿರುತ್ತೆ. ಅದೇ ಕಾರಣಕ್ಕೆ ಸ್ವಲ್ಪ ಈ ರೀತಿ ಆಗಿದ್ದಾರೆ, ಸ್ವಲ್ಪ ಸಮಯ ಕೂಡಿ ಖಂಡಿತ ಸರಿ ಹೋಗ್ತಾರೆ ಅಂತ ಹೇಳ್ತಾರೆ. ತದನಂತರ ಹೀಗೂ ಅನಿತಾ ಅವರು ನಿನ್ನೆನೆ ಮದುವೆ ಆಗ್ಬೇಕು ಅಂತಿದ್ರು, ಬಟ್ ಇವತ್ತು ರಾಘು ಮದುವೆ ಆಗ್ತೀನಿ ಅಂತ ಹೇಳಿ ಇಂಥ ಒಂದು ಪರಿಸ್ಥಿತಿಯಲ್ಲೂ ಕೂಡ ಮಾತು ಕೊಟ್ಟಾಗಿ ಬಂದು ಅನಿತಾನ ಮದುವೆ ಆಗೋದಕ್ಕೆ ಬಂದಿದ್ದಾರೆ. ಅವ್ರಿಗೆ ಇದೇ ಮುಹೂರ್ತದಲ್ಲಿ ಮದುವೆ ಆಗ್ಬೇಕು ಅನ್ನುವ ಆಸೆ ಇತ್ತು, ಅದೇ ಕಾರಣಕ್ಕೆ ಇದೇ ಮುಹೂರ್ತದಲ್ಲಿ ಮದುವೆ ಮಾಡಿಬಿಡೋಣ. ರಾಘು ಅವರಂತೂ ಹಸಿಮೆಣೆ ಮೇಲೆ ಬಂದು ತಾಳಿ ಕಟ್ಟೋಕೆ ಸಾಧ್ಯ ಇಲ್ಲ, ಚ ಇಲ್ಲಿ ಅನಿತಾ ಅವ್ರನ್ನೇ ಚೇರ್ ಮೇಲೆ ಕೂರಿಸಿ ಅಂತ ಹೇಳ್ತಾರೆ. ಈ ಕಡೆ ಅಪ್ಪ ಅಮ್ಮ ಕೂಡ ಅನಿತಾನ ಚೇರ್ ಮೇಲೆ ರಾಘು ಪಕ್ಕದಲ್ಲಿ ಕೂರಿಸ್ತಾರೆ. ಈ ಕಡೆ ಏನಿದು ನನ್ನ ಮಗಳ ಕತೆ ಹೀಗಾಗೋಯ್ತಲ್ಲ, ಬದುಕಿನ ಪೂರ್ತಿಗೂ ಕೂಡ ಹೀಗೆ ನರಳಾಡ್ಬೇಕಾ ಅವಳು ಅಂತ ಅವ್ರಿಗೂ ಕೂಡ ಅನ್ನಿಸ್ತದೆ. ಅತ್ತ ಕಡೆ ರಾಯ್ ಹೋಗಿದ್ದ ಆ ಸಂಪತ್ ಕುಮಾರ್ ಅವರ ಹತ್ರ ಈ ರೀತಿಯಾಗಿ ಆಕ್ಸಿಡೆಂಟ್ ಆಗಿ ರಾಘು ಸರ ಸ್ವಾಧೀನವನ್ನ ಕಳ್ಕೊಂಡಿದ್ದಾರೆ, ಸದ್ಯ ಝಾನ್ಸಿ ಮೇಡಮ್ ಅಂತ ಬಿಟ್ಕೊಡಿ ಆಗಿದ್ದೆ ಒಳ್ಳೇದಾಯ್ತು ಅಂದಾಗ ಏನ್ ಮಾತಾಡ್ತಿದ್ಯಾ ನೀನು, ಈ ರೀತಿಯಾಗೆಲ್ಲ ಮಾತಾಡ್ಬೇಡ, ಗಂಡನ ಕಷ್ಟ ಸುಖದಲ್ಲಿ ಭಾಗಿಯಾಗೋಳೆ ನಿಜವಾದ ಹೆಂಡತಿ, ಅದನ್ ಬಿಟ್ಟು ಈ ರೀತಿಯಾಗಿ ಮಾತನಾಡ್ತಿದ್ಯಲ್ಲ. ನನ್ನ ಮೊಮ್ಮಗಳು ರಾಘು ಜೊತೆ ಇದ್ದಾಗ್ಲೂ ಇದೇ ರೀತಿ ಆಗಿದ್ರು ಕೂಡ ನನ್ನ ಮೊಮ್ಮಗಳು ಜೀವನ ಪರ್ಯಂತ ಅವನ ಸೇವೆ ಮಾಡ್ತಾ ಅವನ ಜೊತೆಗಿರ್ತಾ ಇದ್ಲು, ಸಂಸಾರ ಮಾಡ್ತಿದ್ಲು ಅಂತ ಹೇಳಿ ಸಂಪತ್ ಕುಮಾರ್ ಅವರು ರಾಯ್ ಮೇಲೆ ರೇಗ್ ಬಿಡ್ತಾರೆ. ತದನಂತರ ಇಲ್ಲಿ ರಾಘು ಅನಿತಾ ಕುತ್ತಿಗೆಗೆ ತಾಳಿ ಕಟ್ಟಬೇಕು, ಬಟ್ ಅಷ್ಟರಲ್ಲಿ ಇಲ್ಲಿ ಅನಿತಾ ತಾಳಿಯನ್ನ ಇಟ್ಕೊಂಡಿದ್ದ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನಗೆ ಈ ಮದುವೆ ಬೇಕಾಗಿಲ್ಲ, ನಾನು ನನ್ನ ಬದುಕನ್ನ ಇಂಥ ಒಬ್ಬ ಕಾಲಿಲ್ದವ್ರ ಜೊತೆ ಕಳೆಯೋದಕ್ಕೆ ಇಷ್ಟ ಇಲ್ಲ, ನನಗೆ ನಂದೇ ಆದ ಆಸೆ ಕನ್ಸುಗಳಿದಾವೆ ಅಂತ ಹೇಳಿ ಮಾತನಾಡ್ತಾಳೆ. ಈ ಒಂದು ಮಾತನ್ನ ಕೇಳಿದ ರಾಘು ಶಾಕ್ ಆಗ್ತಾರೆ. ಏನಮ್ಮ ನನ್ನ ಮಗ ತುಂಬಾ ಒಳ್ಳೆಯವನಮ್ಮ, ಅವನ ಮದುವೆ ಆಗೋದೇ ಪುಣ್ಯ ನೋಡು, ನಿನ್ಗೋಸ್ಕರ ಇಂಥ ಟೈಮಲ್ಲೂ ಕೂಡ ನಿನ್ನ ಮದುವೆ ಆಗೋದಕ್ಕೆ ಬಂದಿದ್ದಾನೆ ಅಂತ ಮಂಜುಳಮ್ಮವರು ಹೇಳಿದಾಗ ಏನ್ ಮಾತಾಡ್ತಿದ್ರ ನೀವು, ಒಳ್ಳೇದಲ್ಲ ನೀತಿಗಷ್ಟೇ, ಅದನ್ ಬಿಟ್ಟು ಒಳ್ಳೆ ತಂದ ಇದ್ದ ಮಾತ್ರಕ್ಕೆ ನಮ್ಗೆ ಅವ್ರ ಜೊತೆ ಬದುಕೋದಕ್ಕಾಗೋದಿಲ್ಲ, ನಿಜಕ್ಕೂ ಕೂಡ ಇಂಥವ್ರನ್ನೆಲ್ಲ ಮದುವೆ ಆಗಿ ಇಡೀ ಜೀವನ ಸೇವೆ ಮಾಡ್ಕೊಂಡಿರ್ಬೇಕಾ ನಾನು ಅಂತ ಹೇಳಿ ಮಾತನಾಡ್ತಿದ್ದಾರೆ. ಈ ಕಡೆ ಅನಿತಾ. ತದನಂತರ ಅದಕ್ಕೆ ಸರಿಯಾಗಿ ಇಲ್ಲಿ ದೊಡ್ಡಪ್ಪ ಮತ್ತೆ ದೊಡ್ಡಮ್ಮ ಇಬ್ರು ಕೂಡ ನೀನೇನು ಯೋಚನೆ ಮಾಡಬೇಡ ಅನಿತಾ, ರಾಘುನ ನೋಡ್ಕೊಳ್ಳೋದಕ್ಕೆ ನಾವೆಲ್ಲ ಇದ್ದೀವಿ, ನೀನೇನು ಅದಕ್ಕೆ ಬರ ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಮ್ಮ ರಾಘುನ ಮದುವೆ ಆಗು ಅಂತ ಹೇಳಿ ಹೇಳಿದಾಗ ಏನೋ ನೀವೆಲ್ಲ ನೋಡ್ಕೋತೀರಾ, ನಿಜವಾಗ್ಲೂ ನೀವೇ ಒಂದು ವೇಸ್ಟ್ ಬಾಡಿ, ನಿಮ್ಮನ್ನೇ ಮೊದಲು ಮನೆಯಿಂದ ಹೊರಗಡೆ ಹಾಕಬೇಕು, ಮೊದಲು ನೀವು ತೊಲಗಿ ಮನೆಯಿಂದ, ಅವರು ನೋಡ್ಕೊಳ್ಳೋದಂತೆ, ಅವರು ನೋಡ್ಕೊಳ್ಳೋದಲ್ದೆ ನಿಮ್ಮನ್ನೆಲ್ಲ ನೋಡ್ಕೊಳ್ಳೋ ಕರ್ಮ ನನಗೇನಾಗಬೇಕಾಗಿದೆ, ಖಂಡಿತ ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಸಂಗೀತ, ಏನ್ ಮಾತಾಡ್ತಿದ್ಯಾ ನೀನು? ಇಲ್ಲಿ ನಿಮ್ಮಣ್ಣ ನಿನ್ಗೋಸ್ಕರ ತ್ಯಾಗ ಮಾಡ್ಲಿಲ್ವಾ? ನೀನು ಕೂಡ ನಮ್ಮಣ್ಣನಿಗೋಸ್ಕರ ತ್ಯಾಗ ಮಾಡು, ನಮ್ಮಣ್ಣ ಕೂಡ ಪಲ್ಲವಿಗೋಸ್ಕರ ತನ್ನ ಬದುಕನ್ನ ತ್ಯಾಗ ಮಾಡಿ ಕಾಲಿಲ್ದಿರೋ ನಿನ್ನ ಮದುವೆ ಆಗೋಕ್ ಹೋಗಿದ್ರಲ್ವಾ ಅಂತ ಸಂಗೀತ ಮತ್ತೆ ಅಜ್ಜಿ ಹೇಳ್ತಿದ್ದಾಗೆ ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ನನ್ನ ಮದ್ವೆ ಆಗೋದಕ್ಕೆ ಬಂದಿದ್ದು, ಅವರ ತಂಗಿ ಬದುಕು ಸರಿ ಹೋಗ್ಬೇಕು ಅಂತ ಅಂತ ಹೇಳಿ ಮಾತನಾಡ್ತಾಳೆ ಅನಿತಾ. ನಿಜಕ್ಕೂ ಅನಿತಾ ನಡವಳಿಕೆ ಯಾರಿಗೂ ಕೂಡ ಇಷ್ಟ ಆಗ್ತಾನೆ ಇಲ್ಲ. ಇತ್ತ ಕಡೆ ಮಂಜುಳಮ್ಮವರು ಏನ್ ಮಾತಾಡ್ತಿದ್ಯಾ, ಹೀಗೆಲ್ಲ ಮಾತಾಡ್ಬೇಡ, ನನ್ನ ಮಗಳು ಅವಳ ಗಂಡನ ಜೊತೆ ಇರ್ಬೇಕು ಅನ್ನೋ ಕಾರಣಕ್ಕೆ ಅಲ್ವಾ ನನ್ನ ಮಗ ಈ ರೀತಿ ಮಾಡಿದ್ದು, ನಿಮ್ಮ ಅಣ್ಣ ಕೂಡ ನಿನ್ಗೋಸ್ಕರ ತ್ಯಾಗ ಮಾಡಿಲ್ವಾ, ನೀನು ಕೂಡ ತ್ಯಾಗ ಮಾಡು ಅಂದಾಗ ನಾನು ನಂದನ್ನಷ್ಟೇ ನೋಡ್ಕೊಳ್ಳೋದು, ಇನ್ನೊಬ್ರಿಗೋಸ್ಕರ ತ್ಯಾಗ ಮಾಡಿ ಕಷ್ಟ ಅನುಭವಿಸೋಕೆ ನನಗೇನು ಹುಚ್ಚಿಟ್ಕೊಂಡಿಲ್ಲ, ನಾನು ಯಾರಿಗೂ ತ್ಯಾಗ ಮಾಡಲ್ಲ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮಗಳನ್ನ ಮನೆಗೆ ಬರಬಾರ್ದು ಅಂತ ತಡೆಯೋದಿಲ್ಲ, ನಿಮ್ಮ ಮಗಳು ಮನೆಗೆ ಬರ್ಬೋದು, ನನ್ನ ಅಣ್ಣನ ಜೊತೆ ಜೀವನ ಮಾಡ್ಬೋದು ಅಂತ ಹೇಳಿ ಅನಿತಾ ಹೇಳಿದಾಗ ಮಂಜುಳಮ್ಮ ಅವ್ರಿಗೆ ಖುಷಿ ಆಗ್ಬಿಡುತ್ತೆ. ನೋಡಿ ಪಲ್ಲವಿ, ಕೊನೆಗೂ ಲೈನ್ ಕ್ಲಿಯರ್ ಆಯ್ತು, ಈಗ ಮದುವೆ ಆದ್ರೆಷ್ಟು ಬಿಟ್ರೆಷ್ಟು ನಾವು ಅನಿತಾ ಪರವಾಗಿ ನಿಂತ್ಕೊಂಡ್ಬಿಡೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದು ಪಾಪ ಅನಿತಾನು ಕೂಡ ಏನ್ ಮಾಡ್ತಾಳೆ ಇಂಥ ಒಂದು ಪರಿಸ್ಥಿತಿಯಲ್ಲಿ, ಅವಳಿಗೂ ಕೂಡ ಆಘಾತವಾಗತ್ತಲ್ವಾ, ಅಯ್ಯೋ ಈ ಕಾಲಿಲ್ದ ಇಲ್ದಿರೋನ್ ಜೊತೆ ಹೇಗ್ ಬದುಕೋಕಾಗತ್ತೆ, ಖಂಡಿತ ಅವಳ ತೀರ್ಮಾನ ಕರೆಕ್ಟ್ ಆಗೇ ಇದೆ, ಅವಳಿಗೂ ಕೂಡ ಆಸೆ ಆಕಾಂಕ್ಷೆ ಇರತ್ತಲ್ವಾ ಅಂತ ಮಂಜುಳಮ್ಮ ಅವರು ಹೇಳಿದಾಗ ಈ ಕಡೆ ಪಲ್ಲವಿ ಕೂಡ ಅವ್ರ ಬದುಕಿಗೆ ನಾನ್ ತಲೆ ಹಾಕೋದಿಲ್ಲ ಅಂತಾರೆ. ಹೌದಾ, ಅವತ್ತು ಅಣ್ಣನ ಕಾಲಿಲ್ದವರು ಅನಿತಾನ ಮದುವೆ ಆಗುವಂತ ಹೇಳ್ದ್ಯಲ್ಲ, ಅವತ್ತು ಇದನ್ನೇ ಹೇಳ್ಬೋದಿತ್ತಲ್ಲ, ಅಣ್ಣ ನಿನ್ಗೋಸ್ಕರ ತ್ಯಾಗ ಮಾಡ್ದ ಅಲ್ವಾ, ಈಗಲೂ ಕೂಡ ಅಣ್ಣನ ಮದುವೆ ಆಗ್ಲಿ ಅಂತ ನೀನು ಕೂಡ ಹಠ ಹಿಡಿ ತ್ಯಾಗ ಮಾಡು ಅಂತ ಸಂಗೀತ ಹೇಳಿದಕ್ಕೆ ನನಗೇನು ತಲೆ ಕೆಟ್ಟಿದ್ಯಾ ಅಂತ ಪಲ್ಲವಿ ಹೇಳ್ತಾರೆ. ಇತ್ತ ಕಡೆ ರಾಮಾಚಾರಿ ಕೂಡ ಏನಿದೆಲ್ಲ, ನೀವು ಅವನ್ನೇ ಮದುವೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ದಲ್ವಾ, ಇದೇ ಮುಹೂರ್ತದಲ್ಲಿ ಮದುವೆ ಆಗ್ಬೇಕು ಅಂತ ಅನ್ಕೊಂಡ್ರಿ, ಈ ರೀತಿ ನಡ್ಕೋತಿದ್ರ ನೆನೆ ಹಾಸ್ಪಿಟಲ್ ಅಲ್ಲಿ ಕೂಡ ಅಲ್ಲೇ ಮದುವೆ ಆಗಿ ಅಂದ್ರಿ ಅಂತ ರಾಮಾಚಾರಿ ಹೇಳ್ದಾಗ ಹೌದು ಹೇಳ್ದ, ಏನೋ ಒಂದ್ ಹದಿನೈದು ದಿನ ಹುಷಾರಾಗ್ಬೋದು ಅನ್ಕೊಂಡಿದ್ದೆ, ಆದ್ರೆ ಈ ರೀತಿ ಇಡೀ ಬದುಕನ್ನೇ ಹಾಸಿಗೆ ಮೇಲೆ ಕಳಿಯೋನ್ ಜೊತೆ ನನ್ಗೇನ್ ಮದುವೆ ಆಗೋಕೆ ಹುಚ್ಚಿಟ್ಕೊಂಡಿದ್ಯಾ? ಖಂಡಿತ ಇಲ್ಲ, ನಾನು ಮದುವೆ ಆಗ್ಬೇಕು ಅನ್ಕೊಂಡಿದ್ದು ನಾನೇ ಗೆಲ್ಬೇಕು ಅಂತ, ಯಾವತ್ತೂ ಕೂಡ ನನ್ನ ಸೋಲನ್ನ ನೋಡ್ತವಳಲ್ಲ, ಜೊತೆಗೆ ನಾನು ಚಾಲೆಂಜಲ್ಲಿ ಗೆಲ್ಬೇಕಾಗಿತ್ತು ಅದಕ್ಕೋಸ್ಕರ ಅಂತ ಅನಿತಾ ಹೇಳ್ತಾಳೆ. ಇದರಿಂದ ರೊಚ್ಚು ಗೆದ್ದಂತ ರಾಘು, ನನಗೂ ಕೂಡ ಅವಶ್ಯಕತೆ ಇಲ್ಲ ನಿಮ್ಮಂಥವ್ರನ್ನ ಮದುವೆ ಆಗೋದಕ್ಕೆ ಅಂತ ಹೇಳಿ ನಿಮ್ಮ ಮುಖವಾಡವನ್ನ ಕಳಚಿ ಬೀಳಿಸ್ಬೇಕಿತ್ತು ಅಂತ ಹೇಳಿ ತನ್ನ ವರ್ಷನನ್ನ ಶುರು ಮಾಡ್ಕೋತಾರೆ ರಾಘು. ನಿಜಕ್ಕೂ ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡಿದ ಗೆಳತಿ ಝಾನ್ಸಿನ ನನ್ನ ಮನದ ರಸಿ ಅಂತ ಹೇಳಿದೆ. ಝಾನ್ಸಿ ಬಳಿಗೆ ಹೋಗ್ತಿದ್ದಾರೆ. ಅಥವಾ ಇಲ್ಲಿ ಝಾನ್ಸಿಗೆ ತನ್ನ ಗಂಡಂಗೆ ಕಾಲಿಗೆ ಹೀಗಾಗಿದೆ ಅಂತ ಗೊತ್ತಾಗಿದೆ, ಅಲ್ಲಿಗೆ ಎಂಟ್ರಿ ಕೊಟ್ಟು ಅಂತ ಒಂದು ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ರಾಘುವನ್ನ ಕೂಡ ಮದುವೆ ಆಗ್ತೀನಿ ಅಂತ ಹೇಳಿ ಜೊತೆಯಾಗಿ ನಿಂತ್ಕೋತಿದ್ದಾರೆ ಝಾನ್ಸಿ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.